ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೇನೆ ಸಾಧ್ಯ ಆದರೆ ಸಹಾಯ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸಿ ಬೆಳೆಸಿ. ಭಾರತೀಯ ಚುನಾವಣಾ ಆಯೋಗ ಅದು ವಿವಾದಕ್ಕೆ ಒಳಗಾಗಿರುವುದು ಇದು ಮೊದಲ ಬಾರಿ ಅಲ್ಲ. ಒಂದಲ್ಲ ಒಂದು ಕಾರಣಕ್ಕಾಗಿ ಚುನಾವಣಾ ಆಯೋಗ ಈ ದೇಶದಲ್ಲಿ ಚರ್ಚೆಗೆ ಗ್ರಾಸವನ್ನು ಒದಗಿಸುತ್ತೆ. ಅದು ಪಾಸಿಟಿವ್ ಆದ ಅಂಶಗಳಿಗೆ, ಹಾಗೇನೆ ನೆಗೆಟಿವ್ ಆದ ಅಂಶಗಳಿಗೆ ಕೂಡ. TN Seshan ಅವರು ಚುನಾವಣಾ ಆಯೋಗದ ಮುಖ್ಯಸ್ಥರಾದಂಥ ಸಂದರ್ಭದಲ್ಲಿ ಚುನಾವಣಾ ಆಯೋಗ ಯಾವ ರೀತಿ ಕೆಲಸ ಮಾಡಬಹುದು ರಾಜಕೀಯ ಒತ್ತಡವನ್ನ ತಡೆದುಕೊಂಡು ಅನ್ನುವುದಕ್ಕೆ ಕೆಲವು ಹೆಜ್ಜೆ ಗುರುತುಗಳನ್ನು ಮೂಡಿಸ್ತು ಅಂತ. TN Seshan ಸ್ವತಂತ್ರವಾಗಿ ಚುನಾವಣಾ ಆಯೋಗವನ್ನು ನಡೆಸಿದರು, ನಿಷ್ಪಕ್ಷಪಾತವಾದ ಚುನಾವಣೆ. ಯಾಕೆಂದ್ರೆ ಚುನಾವಣಾ ಆಯೋಗದ ಮೇಲೆ ಸಂವಿಧಾನದ ಅಡಿಯಲ್ಲಿ ಬಹಳ ಮಹತ್ವದ ಪಾತ್ರ ಇದೆ. ಅವನು ನಿಷ್ಪಕ್ಷಪಾತವಾಗಿರ್ಬೇಕು, ಯಾರದೋ ಕೈ ಕೆಳಗೆ ಕೆಲಸ ಮಾಡುವಂತೆ ಆಗ್ಕೂಡ್ದು, ಯಾರದ ಒತ್ತಡಕ್ಕೆ ಕೆಲಸ ಮಾಡುವಂತೆ ಆಗ್ಕೂಡ್ದು. ಆದರೆ ಕಾಲಕ್ರಮದಲ್ಲಿ ಚುನಾವಣಾ ಆಯೋಗ ಏನಿದೆ ಸರ್ಕಾರದ ಕೈಗೊಂಬೆಯಾಗಿ ಕೆಲಸ ಮಾಡ್ತಿದೆಯಾ ಅನ್ನುವ ಪ್ರಶ್ನೆ ಮೂಡೋದಕ್ಕೆ ಪ್ರಾರಂಭ ಆಯಿತು. ಇತ್ತೀಚಿನ ವರ್ಷಗಳಂತೂ ಸಂಪೂರ್ಣವಾಗಿ ಚುನಾವಣಾ ಆಯೋಗ ತನ್ನ ಸ್ವಾಯತ್ತತೆಯನ್ನ ಕಳೆದುಕೊಂಡಿದೆ ಅಂತ. ಅದರ ಜೊತೆಗೆ ಯಾರು ಅಧಿಕಾರದಲ್ಲಿದ್ದಾರೋ ಅವರನ್ನ ತೃಪ್ತಿಪಡಿಸುವುದಕ್ಕೆ, ಅವರನ್ನ ಸಂತೋಷಪಡಿಸುವುದಕ್ಕೆ, ಅವರ ಡಿಕ್ಟೇಷನ್ ಅಂತೆ ಕೆಲಸ ಮಾಡುವುದಕ್ಕೆ ಅದು ಈಗ ಕುಖ್ಯಾತಿಯನ್ನು ಪಡೆದಿದೆ. ಹಲವು ಪ್ರಶ್ನೆಗಳಿವೆ. ಈ ಪ್ರಶ್ನೆಗಳಿಗೆ ಉತ್ತರ ನೀಡಬೇಕಾದವರು ಯಾರು? ಅವರು ನೀಡ್ತಾ ಇಲ್ಲ. ಒಂದು, ಈಗ ಬಿಹಾರ್ ಚುನಾವಣೆ ಬರುತ್ತಿರುವಂತಹ ಸಂದರ್ಭದಲ್ಲಿ ಇಡೀ ಚುನಾವಣಾ ಮತದಾರರ ಪಟ್ಟಿಯನ್ನ ಸಿದ್ಧಪಡಿಸುವುದರಲ್ಲಿ ಅಕ್ರಮ ನಡೀತಾ ಇದೆ ಅನ್ನೋದು ಆರೋಪ. ತಮಗೆ ಬೇಕಾದವರನ್ನ ಸೇರಿಸಿ ಯಾರು ಬೇಡವೋ ಅವರನ್ನ ದೂರ ಇಡುವಂತಹದ್ದು. ಕಳೆದ ರಾಜ್ಯ ಕರ್ನಾಟಕದ ವಿಧಾನಸಭೆ ಚುನಾವಣೆ ಸಂದರ್ಭದಲ್ಲೂ ಈ ಮಾತುಗಳು ಕೇಳಿ ಬಂದಿದ್ವು. ಸೊ ಒಂದು ಬಹುಮಟ್ಟಿಗೆ ಅಲ್ಪಸಂಖ್ಯಾತರ ಮತಗಳು ಇದಕ್ಕಿದ್ದಾಗ ನಾಪತ್ತೆ ಆಗುವಂಥದ್ದು, ಅದರ ಬದಲು ಬೇರೆಯವರ ಹೊಸದಾಗಿ ಸೇರ್ಪಡೆ ಆಗುವಂಥದ್ದು. ಇದರ ಉದ್ದೇಶ ಏನು?
ಚುನಾವಣೆಯನ್ನ ಗೆಲ್ಲುವುದಕ್ಕೆ ಅಪಮಾರ್ಗವನ್ನ ಈಗ ಅನುಸರಿಸಲಾಗುತ್ತಿದೆಯೇ ಅನ್ನೋದು ಪ್ರಶ್ನೆ ಬಹುಮಟ್ಟಿಗೆ ಹೌದು ಅಂತ ಅನ್ಸೋದು ಪ್ರಾರಂಭ ಆಗಿದೆ. ಹಾಗೇನೆ EVM ಬಗ್ಗೆ ದೂರುಗಳಿತ್ತು. ಸೊ ಆ ಬಗ್ಗೆ ಹಲವು ಪ್ರಶ್ನೆಗಳಿದ್ವು. ಯಾಕೆಂದ್ರೆ EVM ಏನಿದೆ ಇದನ್ನ ಬಳಕೆಯಲ್ಲಿ ಎಲ್ಲೋ ದುರುಪಯೋಗ ಮಾಡಲಾಗ್ತಿತ್ತ ಅಂತ. ಯಾಕಂದ್ರೆ ಒಟ್ಟಾರೆಯಾಗಿ ಒಂದು ವಿಧಾನಸಭೆಯಲ್ಲಿ ಇರುವ ಒಟ್ಟು ಮತಗಳು ಮತ್ತು ಚಲಾವಣೆಗೊಂಡಿರುವ ಮತಗಳ ನಡುವೆ ಬಹಳಷ್ಟು ವ್ಯತ್ಯಾಸಗಳು ಕಾಣೋಕ್ ಪ್ರಾರಂಭ ಆದ್ರೆ ಅವಾಗ ಅನುಮಾನ ಬರುತ್ತೆ. ಅದರಂತೆ ಬಹಳ ಈ ವಿಚಾರವನ್ನ ಒಂದು ಇಶ್ಯೂ ಆಗಿ ತೆಗೆದುಕೊಂಡವರು ರಾಹುಲ್ ಗಾಂಧಿ ಅವರು. ಅವರು ಮೊದಲು ಹೇಳಿದ್ದು ಮಹಾರಾಷ್ಟ್ರ ಚುನಾವಣೆಯಲ್ಲಿ ಅಕ್ರಮ ನಡೆದಿದೆ ಅಂತ. ಆ ಅಕ್ರಮ ಪ್ರಾರಂಭವಾಗುವುದು ಮತದಾರ ಪಟ್ಟಿಯಿಂದಲೇ. ಕರ್ನಾಟಕದಲ್ಲಿ ಬಹಳ ಕಾನ್ಸ್ಟಿಟ್ಯೂನ್ಸಿಗಳಲ್ಲಿ ಅದೆಲ್ಲ ಆದಿದ್ದಿದೆ. ಅದರಲ್ಲಿ ಎಷ್ಟರ ಮಟ್ಟಿಗೆ ಚುನಾವಣಾ ಆಯೋಗ ಇನ್ವಾಲ್ವ್ ಆಗುತ್ತೆ ಆಗಿರಲ್ಲ ಅನ್ನೋದು ಡಿಫರೆಂಟ್ ಇಶ್ಯೂ. ಆದ್ರೆ ಕೆಲವು ಪ್ರಭಾವಿ ವ್ಯಕ್ತಿಗಳು ಯಾವ ಕಾನ್ಸ್ಟಿಟ್ಯೂನ್ಸಿಲಿ ಸ್ಪರ್ಧಿಸ್ತಾರೆ ನೋಡಿ, ಅವರು ತಮಗೆ ಬೇಡವಾದವರನ್ನ ಮತದಾರ ಪಟ್ಟಿಯಿಂದಲೇ ಎತ್ತಾಕ್ಸೋದು. ಸೊ ನೀವು ಯಾವಾಗ ಒಬ್ಬ ಮತದಾರ ಮತಗಟ್ಟೆಗೆ ಹೋಗಿ ಮತ ಚಲಾಯಿಸಕ್ ಹೋಗ್ತಾನೆ, ಆಗ ಅವನ ಮತನೇ ಇರಲ್ಲ, ಮತದಾರ ಪಟ್ಟಿಯಲ್ಲಿ ಹೆಸರೇ ಇರಲ್ಲ. ಇಂಥ ಹಲವು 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 ಉದಾಹರಣೆಗಳು. ಸೊ ಈಗ ಇತ್ತೀಚೆಗೆ ಬಿಹಾರ್ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ ಈ ಮತದಾರ ಪಟ್ಟಿಯ ಪರಿಷ್ಕರಣೆ ಏನು ಪ್ರಾರಂಭ ಆಯ್ತಲ್ಲ, ಆಗ ಈ ದೂರುಗಳು ಬಂತು. ಸೊ ಈ ಬಗ್ಗೆ ರಾಹುಲ್ ಗಾಂಧಿಯವರು ಹೇಳಿದ ಒಂದು ಮಾತು, ನೀಡಿದ ಒಂದು ಹೇಳಿಕೆ, ಅದು ಬಹಳ ಮಹತ್ವದ, ಅದು ಕರ್ನಾಟಕಕ್ಕೆ ಸಂಬಂಧಪಟ್ಟ ಹಾಗೆ ಅಂತ. ಆ ವರದಿ ನನ್ನ ಬಳಿ ಇಲ್ಲಿ ಇದೆ. ಸೊ ಏನ್ ಹೇಳಿದ್ರು ಅವರು ಅನ್ನೋದನ್ನ ನಾವು ನೋಡ್ಬೋದು. ಒಂದು, ಅವ್ರು ಹೇಳಿದ್ರು ಕರ್ನಾಟಕದಲ್ಲಿ ಭಾರಿ ಮತ ಕಳವು ಅಂತ. ಮತಗಳನ್ನ ಕಳ್ಳತನ ಮಾಡುವ ಪ್ರೊಸೆಸ್ ಏನಿದೆ ಅದು ಕರ್ನಾಟಕದಲ್ಲಿ ಪ್ರಾರಂಭ ಆಗಿದೆ ಇದೆ ಅನ್ನುವ ಉದಾಹರಣೆ ಸಮೇತ ಹೇಳ್ತಾರೆ. ಅದು ಮುಂದೆ ಹೇಳ್ತೀನಿ. ಆದ್ರೆ ಈ ಮತ ಕಳವು ಅನ್ನೋದೇನಿದೆ, ಈ ಕಾನ್ಸೆಪ್ಟೇ ಈ ದೇಶದಲ್ಲಿ ಇರಲಿಲ್ಲ. ಸೊ ಈಗ ಈ ಮತ ಕಳವು ಅನ್ನುವ ಹೊಸ ಕಾನ್ಸೆಪ್ಟ್ ಬಂದಿದೆ. ಅದ್ರ ಬಗ್ಗೆ ನಾವು ಮಾತಾಡೋಣ. ಮೊದಲು ನೋಡೋಣ ಏನ್ ಹೇಳಿದ್ದಾರೆ ರಾಹುಲ್ ಗಾಂಧಿ ಅವರು. ಸೊ ಕರ್ನಾಟಕದಲ್ಲಿ ಭಾರಿ ಮತ ಕಳವು, ಶೀಘ್ರದಲ್ಲಿ ಪ್ರಕರಣದ ಸಾಕ್ಷ್ಯ ಬಹಿರಂಗಪಡಿಸುವೆ ರಾಹುಲ್ ಗಾಂಧಿ. ಕರ್ನಾಟಕದ ಲೋಕಸಭಾ ಕ್ಷೇತ್ರವೊಂದರಲ್ಲಿ ದೊಡ್ಡ ಪ್ರಮಾಣದ ಚುನಾವಣಾ ಅಕ್ರಮ ನಡೆದಿದೆ. ಈ ಭಯಂಕರ ಮತಕಳ್ಳತನದ ಕಾರ್ಯವಿಧಾನವನ್ನು ಶೀಘ್ರದಲ್ಲಿ ಯಥಾವತ್ತಾಗಿ ಚುನಾವಣಾ ಆಯೋಗ ಮತ್ತು ಜನರ ಮುಂದಿಡುತ್ತೇವೆ.
ಇದು ರಾಹುಲ್ ಗಾಂಧಿ ಅವರ ಹೇಳಿಕೆ. ಈ ಮತ ಕಳವು ಅನ್ನೋದು ಕರ್ನಾಟಕದಲ್ಲಿ ಒಂದು ಲೋಕಸಭಾ ಕ್ಷೇತ್ರದಲ್ಲಿ ನಡೀತು ಅಂತ, ಅದರ ಕಳೆದ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಇದು ನಡೆದಿದೆ ಅಂತ. ಅದು ಯಾವ ಕ್ಷೇತ್ರ ಅವರು ಅಂತ ಹೇಳಿಲ್ಲ. ಅದರ ನಂತರ ಇದಕ್ಕೆ ಸಂಬಂಧಪಟ್ಟ ಹಾಗೆ KPCC ಅಧ್ಯಕ್ಷರು ಉಪಮುಖ್ಯಮಂತ್ರಿಗಳು ಆಗಿರುವ DK Shivakumar ಅವರು ನೀಡಿರುವ ಹೇಳಿಕೆ ಇದಕ್ಕೆ ಟ್ಯಾಗ್ ಆಗುತ್ತೆ, ಟ್ಯಾಲಿ ಆಗುತ್ತೆ. ಅದನ್ನು ನಾನು ಏನು ಅಂತ ಹೇಳ್ತೀನಿ, ಅವರು ಯಾವ ಕ್ಷೇತ್ರ ಅನ್ನೋದನ್ನ DK Shivakumar ಹೇಳಿದ್ದಾರೆ. ಸೊ ಇದೇನ್ ಹೇಳ್ತಾರೆ ಇವರು, ಬಿಹಾರದಲ್ಲಿ ನಡೆಯುತ್ತಿರುವ ಮತದಾರರ ಪಟ್ಟಿಯ ವಿಶೇಷ ಸಮಗ್ರ ಪರಿಷ್ಕರಣೆ, ಅದಕ್ಕೇನು SIR ಅಂತಾರೆ, ಕುರಿತು ಸಂಸತ್ತಿನ ಹೊರಗೆ ಅವರು ಸುದ್ದಿಗಾರರ ಜೊತೆ ರಾಹುಲ್ ಗಾಂಧಿ ಅವರು ನಿನ್ನೆ ಮಾತನಾಡಿದ್ರು. ಅವ್ರು ಹೇಳಿದ್ರು, ನಾವು ಕರ್ನಾಟಕದಲ್ಲಿ ಒಂದು ಲೋಕಸಭಾ ಕ್ಷೇತ್ರವನ್ನು ಆಯ್ದುಕೊಂಡು ಆಳವಾದ ಅಧ್ಯಯನ ನಡೆಸಿದ್ವು ಅಂತ. ಸೊ ಕಾಂಗ್ರೆಸ್ ಏನ್ ಮಾಡ್ತು, ಒಂದು you see that ಮತಕ್ಷೇತ್ರವನ್ನು ಆಯ್ಕೆ ಮಾಡಿ ಅದರ ಆಳವಾದ ಅಧ್ಯಯನದಲ್ಲಿ ಅದು ತೊಡಗುತ್ತು. ಇಡೀ ಕ್ಷೇತ್ರದ ಮತದಾರರ ಪಟ್ಟಿಯನ್ನು ತೆಗೆದುಕೊಂಡು, ಇಡೀ ಕ್ಷೇತ್ರದ ಏನಿದೆ ಅಲ್ಲಿ ಮತದಾರರ ಪಟ್ಟಿಯನ್ನ ಕಾಂಗ್ರೆಸ್ ತೆಗೆದುಕೊಂಡಿತು. ಸಮಸ್ಯೆ ಅಂದ್ರೆ ಅವರು ನಮಗೆ ಕಾಗದದ ಮೇಲೆ ಇದ್ದ ಪಟ್ಟಿಯನ್ನು ಕೊಟ್ಟಿದ್ದಾರೆ, ಅಂದ್ರೆ ಪೇಪರ್ಸ್ ಪ್ರಿಂಟ್ಔಟ್ ತೆಗೆದುಕೊಟ್ಟಿರ್ಬೋದು, ಇನ್ನೊಂದು ಕೊಟ್ಟಿರ್ಬೋದು. ಒಟ್ಟಾರೆ ಅದು ಕಾಗದದ ಮೇಲೆ ಇದ್ದ ಪಟ್ಟಿಯಾಗಿತ್ತು, ಅದನ್ನ ತೆಗೆದು ಕೊಟ್ಟರು. ಕಾಗದದ ಪಟ್ಟಿಯನ್ನು ಇಳಿಸಿಕೊಂಡು ವಿಶ್ಲೇಷಣೆ ಮಾಡೋದು ಹೇಗೆ? ಕಾಗದ ಪೇಪರ್ ಅದು ಸಾಧ್ಯ ಇಲ್ಲ. ಹಾಗೆ ಏನ್ ಮಾಡ್ತು ಹಾಗಿದ್ರೆ, ಅದನ್ನು ರಾಹುಲ್ ಗಾಂಧಿ ಹೇಳ್ತಾರೆ, ನಾವು ಅದನ್ನ ಡಿಜಿಟಲ್ ರೂಪಕ್ಕೆ ಪರಿವರ್ತಿಸಿ ಅದನ್ನ ವಿಶ್ಲೇಷಣೆಗೆ ಒಳಪಡಿಸಿದ್ವಿ. ಸೊ ಯಾವ ಪಟ್ಟಿ ಸಿಕ್ಕಿತ್ತು ನಮಗೆ ಕಾಗದದ ರೂಪದಲ್ಲಿ, ಪೇಪರ್ ಆನ್ ಪೇಪರ್ ಅಂತಾರೆ. ಸೊ ಅದನ್ನ ಅವರು ಡಿಜಿಟಲ್ ರೂಪಕ್ಕೆ ಪರಿವರ್ತಿಸಿದ್ರು. ಡಿಜಿಟಲ್ ರೂಪಕ್ಕೆ ಪರಿವರ್ತಿಸಿ you see that ಅದನ್ನ ವಿಶ್ಲೇಷಣೆಗೆ ಒಳಪಡಿಸು. ಇದಕ್ಕೆ you see that ಈ ಒಂದು ಪರಿಷ್ಕರಣೆಗೆ ತೆಗೆದುಕೊಂಡ ಅವಧಿ ಏನಿದೆ ಅದು ಸುಮಾರು 6 ತಿಂಗಳು. 6 ತಿಂಗಳುಗಳ ಕಾಲ ಸತತವಾದ ಪರಿಷ್ಕರಣೆ ನಡೆಸಲಾಯಿತು. ಅಲ್ಲದೆ ಈ ವಿಶ್ಲೇಷಣೆಯ ಮೂಲಕ ಅವರು ಮತದಾರರ ಪಟ್ಟಿಯಲ್ಲಿ ಹೇಗೆ ಅಕ್ರಮ ಎಸಗುತ್ತಾರೆ. ಸೊ ಈ ವಿಶ್ಲೇಷಣೆ ಮಾಡೋದ್ರಿಂದ ಕಾಂಗ್ರೆಸ್ ಕಂಡುಕೊಂಡಿದ್ದೇನು, ರಾಹುಲ್ ಗಾಂಧಿ ಅವರು ಕಂಡುಕೊಂಡಿದ್ದೇನು ಅಂದ್ರೆ, ನೀವು ಇದನ್ನ ಹೇಗೆ ಅಕ್ರಮ ನಡೆಸೋದಕ್ಕೆ ಬಳಸಲಾಗುತ್ತೆ ಅನ್ನೋ ಮಾಹಿತಿ. ಒಂದು ಇದರಿಂದ ಪ್ರೂವ್ ಆಗೋದು ಅಕ್ರಮ ನಡೆಸಲಾಗುತ್ತೆ, ಅದನ್ನು ಹೇಗೆ ನಡೆಸಲಾಗುತ್ತೆ, ಹೇಗೆ ನಡೆಯುತ್ತೆ ಅನ್ನೋದು ತಮಗ್ ಗೊತ್ತಾಯ್ತು ಅಂತ ಅವರು ಹೇಳ್ತಾರೆ. ಸೊ ಹೊಸ ಮತದಾರನ ಹೇಗೆ ಸೇರ್ಪಡೆ ಮಾಡ್ತಾರೆ, ಅವರನ್ನು ಎಲ್ಲಿಂದ ಕರೆತರುತ್ತಾರೆ ಎಂಬುದು ಸೇರಿದಂತೆ ಅವರ ಮತ ಕಳ್ಳತನದ ಸಂಪೂರ್ಣ ಕಾರ್ಯವಿಧಾನವನ್ನು ತಿಳಿದುಕೊಂಡಿದ್ದೇವೆ. ಅಂದ್ರೆ ಎಲ್ಲಿಂದಲೋ ಮತದಾರರನ್ನು ಒಂದು ಪರ್ಟಿಕ್ಯುಲರ್ ಕಾನ್ಸ್ಟಿಟ್ಯೂನ್ಸಿಗೆ ತೆಗೆದುಕೊಂಡು ಬರ್ತಾರೆ. ತೆಗೆದುಕೊಂಡು ಬಂದು ಅವರನ್ನ ಮತ ಹಾಕುವಂತೆ ವ್ಯವಸ್ಥೆ ಮಾಡಲಾಗ್ತದೆ.
ಮತ ಹಾಕುವಂತ ವ್ಯವಸ್ಥೆ ಮಾಡಲಾಗುತ್ತೆ. ಅದು ಹೇಗೆ, ಅದು ಇಡೀ ಆ ಕಾರ್ಯವಿಧಾನ ನಮಗೆ ಗೊತ್ತಾಯ್ತು ಅಂತ ರಾಹುಲ್ ಗಾಂಧಿ ಹೇಳ್ತಾರೆ. ಅವರು ಈ ಬಗ್ಗೆ ವಿವರವನ್ನ ಅವರು ಎಕ್ಸ್ ಖಾತೆಯಲ್ಲಿ ಅವರು you see that post ಮಾಡಿದ್ದಾರೆ. ನೀವು ಯಾವ ಎಕ್ಸ್ ಖಾತೆಯನ್ನ ನೋಡಬಹುದು. ಸೊ ಆದ್ರೆ ಅವರು ಹೇಳೋದೇನು ಅಂದ್ರೆ, ಅವರ ಆಟವನ್ನು ಅವರು ಯಾರು ಅಂತ ಹೆಸರು ಹೇಳಲ್ಲ, ಅವರ ಆಟವನ್ನ ಕಾಂಗ್ರೆಸ್ ತಿಳಿದುಕೊಂಡಿದೆ ಎನ್ನುವುದು ಈಗ ಚುನಾವಣಾ ಆಯೋಗಕ್ಕೆ ಗೊತ್ತಾಗಿದೆ. ಸೊ ನಾವೇನು ಈ ಸಂಶೋಧನೆ 6 ತಿಂಗಳಿಂದ ಮಾಡಿದ್ದೀವಿ, ಇದು ಚುನಾವಣಾ ಆಯೋಗಕ್ಕೂ ಗೊತ್ತಾಗಿದೆ. ಹೀಗಾಗಿ ಅವರು ಏನಂದ್ರೆ SIR ಹೇಳಿದಲ್ಲ, ಮತಪಟ್ಟಿಗಳ ಪರಿಷ್ಕರಣೆ ಏನಿದೆ, ಈ SIR ಮೂಲಕ ಬಿಹಾರದಲ್ಲಿ ಮತದಾರರ ಪಟ್ಟಿಯಿಂದ ಹೆಸರು ಅಳಿಸುವ ಹಾಕುವ ಹೊಸ ವ್ಯವಸ್ಥೆಯನ್ನು ಜಾರಿ ತರಲಾಗಿದೆ. ಸೊ ನಾವಿದು ಪತ್ತೆ ಮಾಡಿದ್ರಿಂದ ಈಗ ಬಿಹಾರದಲ್ಲಿ ಇನ್ನೊಂದು ಮಾರ್ಗವನ್ನು ಅರಸಲಾಗ್ತಾ ಇದೆ ಅಂತಾರೆ ರಾಹುಲ್ ಗಾಂಧಿ. ಅದು ಮತಪಟ್ಟಿಯಿಂದಲೇ ಹೆಸರನ್ನ ಕಿತ್ತಾಕ್ಬಿಡೋದು, ಪರಿಷ್ಕರಣೆ ಹೆಸರನ್ನು. ಸೊ ಅದ್ರ ಬಗ್ಗೆ ವಿವರಗಳು ಬಂದಿದೆ, ಲಕ್ಷಾಂತರ ಜನರ ಹೆಸರುಗಳು ಬಿಹಾರದಲ್ಲಿ ಹೋಗ್ತಾ ಇದೆ. ಆದ್ರಿಂದ ಒಟ್ಟಾರೆ ಈ ಮತಪಟ್ಟಿಯನ್ನ ಹಿಡಿದುಕೊಂಡು, ಮತದಾರರ ಪಟ್ಟಿಯನ್ನ ಇಟ್ಕೊಂಡು ಚುನಾವಣಾ ಫಲಿತಾಂಶವನ್ನ ಹೇಗೆ ಬದಲಿಸುವುದು ಅಂತ, it is a crookedness ಅಂತ. ಎಷ್ಟು ಕ್ರಿಕೆಟ್ ಆಗಿ ಯೋಚನೆ ಮಾಡ್ತಾರೆ ನೋಡಿ. ಅಂದ್ರೆ ಕೆಲವರ ಮತದಾರರ ಹಕ್ಕನ್ನು ಕಸಿದುಕೊಳ್ಳುವ ಮೂಲಕ ತಮಗೆ ಬೇಕಾದವರ ಮತ ಇರುತ್ತಲ್ಲ, ಅದು ತಮಗೆ ಬೇಕಾದವರನ್ನ ಅಧಿಕಾರದ ಗದ್ದುಗೆಗೆ ಏರಿಸುವುದಕ್ಕೆ, ಅವರನ್ನ ಆಯ್ಕೆ ಮಾಡೋದಕ್ಕೆ ಕಾರಣ ಆಗತ್ತೆ. ಸೊ ಈ ಬಗ್ಗೆ ಕಾಂಗ್ರೆಸ್ ಈಗ ಸದನದ ಒಳಗಡೆ ಮತ್ತು ಒಳಗಡೆ ಏನಿದೆ ಹೋರಾಟ ಮಾಡುತ್ತೆ ಅಂತ ಹೇಳಿದ್ರು. ಅದ್ರ ಜೊತೆಗೆ ಅವ್ರು ಇನ್ನೊಂದು ಹೇಳಿದ್ರು, ಚುನಾವಣಾ ಆಯೋಗ ಯಾಕೋ ಈ ಬಗ್ಗೆ ಲಕ್ಷಣ ಕೊಡ್ತಾ ಇಲ್ಲ, ಚುನಾವಣಾ ಆಯೋಗದ ಸ್ವಾಯತ್ತತೆ ಉಳಿದಿಲ್ಲ ಅಂತ ನಾನು ನಿಮ್ಗೆ ಹೇಳಿದೆ. ಅದು ಇಂಡಿಪೆಂಡೆಂಟ್ ಆಗಿ ಉಳಿದೇ ಇಲ್ಲ. ಅಲ್ಲಿರುವವರ ಬಹುತೇಕ ಜನ ಬಟ್ಟಂಗಿಗಳಿದ್ದಾರೆ. ಅವ್ರಿಗೆ ಎಲ್ಲಿಂದನೋ ಒಂದು ಸೂಚನೆ ಬರುತ್ತೆ, ಅದರಂತೆ ಕೆಲಸ ಮಾಡ್ತಾರೆ. ಎಲ್ಲಿಂದ ಸೂಚನೆ ಬರುತ್ತೆ ನೀವೇ ಯೋಚನೆ ಮಾಡಿ, ಯಾರು ಸೂಚನೆ ಕೊಡ್ತಾರೆ ಯೋಚನೆ ಮಾಡಿ. ಅವರ ಯಾರು ಬೇರೆಯವರ ಈ ಮಾರ್ಗದರ್ಶನದ ಮೂಲಕ ಅವರು ಕೆಲಸವನ್ನ ನಿರ್ವಹಿಸ್ತಾರೆ. ಈ ಬಗ್ಗೆ ರಾಹುಲ್ ಗಾಂಧಿ ಹೇಳಿದ್ದು, ಮಹಾರಾಷ್ಟ್ರ ಚುನಾವಣೆಗೆ ಸಂಬಂಧಿಸಿದಂತೆ ನಾವು ಚುನಾವಣಾ ಆಯೋಗದ ಬಳಿ ಏನು ಮತದಾರರ ಪಟ್ಟಿಯನ್ನು ಕೇಳಿದ್ದೆವು, ಮತದಾನದ ದಿನದ ವಿಡಿಯೋ ಚಿತ್ರೀಕರಣದ ದಾಖಲೆ ನೀಡುವಂತೂ ಮನವಿ ಮಾಡಿದ್ವಿ. ಆದರೆ ಆಯೋಗ ನಮ್ಮ ಮನವಿಗೆ ಕಿವಿಗೊಡ್ಲೇ ಇಲ್ಲ. You see, that is ಅವರ ಕರ್ತವ್ಯ ಚುನಾವಣಾ ಆಯೋಗದ್ದು. ನೀವು ಚುನಾವಣಾ ದಿನದ ಮತದಾನದ ದಿನ ಏನಿದೆ ಅದ್ರ ವಿಡಿಯೋ ಚಿತ್ರೀಕರಣ ಕೊಡಿ. No, it's not ready. ಯಾಕೆ ವಿಡಿಯೋವನ್ನು ಕೊಟ್ಟರೆ ಏನಾಗುತ್ತೆ? ಹಾಗೆಯೇ ಮತದಾರರ ಪಟ್ಟಿ ಕೊಡಪ್ಪ ಚುನಾವಣಾ ಆಯೋಗದ ಬಳಿ, ಚುನಾವಣಾ ದಿನಾಂಕದ ಮತದಾರರ ಪಟ್ಟಿ. ನೋ. ಅಂದ್ರೆ ಒಂದು ಪ್ರತಿಪಕ್ಷ ಕೇಳಿದ ಈ ಮಾಹಿತಿಯನ್ನು ನಿರಾಕರಿಸುವುದೇನಿದೆ, ಇದು ಜನತಂತ್ರದ ಕಗ್ಗೊಲೆಯ ಲಕ್ಷಣ ಅಂತ. ಜನತಂತ್ರದ ಕಗ್ಗೊಲೆ ಅಂತ ಬೇರೆ ಏನೂ ಅಲ್ಲ. ನೀವು ಅದನ್ನು ಕೊಡೋದಕ್ಕೆ ಯಾಕೆ ಸಿದ್ಧರಿಲ್ಲ?
ಇದು ಪ್ರಶ್ನೆ. ಮಹಾರಾಷ್ಟ್ರದಲ್ಲಿ ಮತದಾರರ ಪಟ್ಟಿಯಲ್ಲಿ ಸುಮಾರು 1 ಕೋಟಿಯಷ್ಟು ಹೊಸ ಮತದಾರರು ಸೇರ್ಪಡೆಗೊಂಡರು ಅಂತಾರೆ ರಾಹುಲ್ ಗಾಂಧಿ. ಚುನಾವಣೆ ಸಂದರ್ಭದಲ್ಲಿ 1 ಕೋಟಿ ಮತದಾರರನ್ನ ಹೊಸದಾಗಿ ಸೇರ್ಪಡೆ ಮಾಡಲಾಯಿತು. ಯಾರು ಸೇರ್ಪಡೆ ಮಾಡಿದವರು? ಯಾವ ಉದ್ದೇಶದಿಂದ ಸೇರ್ಪಡೆ ಮಾಡಲಾಯಿತು? ಅವರು ಎಲ್ಲಿಂದ ಬಂದರು? ಹೇಗೆ ಬಂದರು? ಮೇಲೆ ದೇವಲೋಕದಿಂದ ಸತತವಾಗಿ ಇಳಿದು ಬಂದರ ಅಥವಾ ಬ್ರಹ್ಮಲೋಕದಿಂದ ಬಂದ್ರ, ಸತ್ಯಲೋಕದಿಂದ ಬಂದ್ರ, ಎಲ್ಲಿಂದ ಬಂದಿಳಿದ್ರು ಅವ್ರನ್ನ? ಅವ್ರು ಇದಕ್ಕಿದ್ದ ಹೇಗೆ ಪ್ರತ್ಯಕ್ಷ ಆಗ್ತಾರೆ? ಅವರ ಮತದಾರರ ಪಟ್ಟಿಯಲ್ಲಿ ಹೇಗೆ ಅವರ ಹೆಸರು ಸೇರುತ್ತವೆ? ಇದಕ್ಕೆ ಉತ್ತರ ಕೊಡ್ಬೇಕಾದ್ದು ಯಾರು? ಕೇಂದ್ರ ಸರ್ಕಾರ ಕೊಡಬೇಕು, ಚುನಾವಣಾ ಆಯೋಗ ಕೊಡಬೇಕು. ಆದರೆ ಚುನಾವಣಾ ಆಯೋಗ ಯಾವುದರ ಬಗ್ಗೆನೂ ಮಾತನಾಡ್ತಾ ಇಲ್ಲ. ನೋಡಿ, ಅವ್ರು ಇನ್ನೂ ಹೇಳ್ತಾರೆ, ಬಿಹಾರದಲ್ಲಿ ಮನೆ ಭೇಟಿಯ ವೇಳೆ ವಿಳಾಸದಲ್ಲಿ ಲಭ್ಯವಿಲ್ಲದ 52 ಲಕ್ಷ ಮತದಾರರನ್ನ ಅಧಿಕಾರಿ 52 ಲಕ್ಷ ಜನ ಅವರು ಇಲ್ವಂತೆ, ಅವ್ರನ್ನು ಪತ್ತೆ ಹಾಕಿದ್ದಾರೆ. ಹಾಗಿದ್ರೆ ಅವ್ರ ಹೆಸರು ಎಲ್ಲಿಂದ ಬಂತು? ವಿಳಾಸದಲ್ಲಿ ಇಲ್ಲಿದ್ದವರು? ಇದು ಪ್ರಶ್ನೆ. ಸೊ ಇದಕ್ಕೆ ಸಂಬಂಧಪಟ್ಟ ಹಾಗೆ you see that ಇವತ್ತು ಇವರು ಹೇಳಿದ್ದಾರೆ, ಡಿ.ಕೆ. ಶಿವಕುಮಾರ್ ಅವರು ಯಾವ ಕ್ಷೇತ್ರ ಅಂತ ಹೇಳಿದ್ದಾರೆ. ಡಿ.ಕೆ. ಶಿವಕುಮಾರ್ ಪ್ರಕಾರ ಈಗ ರಾಹುಲ್ ಗಾಂಧಿಯನ್ನು ಒಂದು ಪ್ರಸ್ತಾಪ ಮಾಡಿದ್ರು. ಯು ಸಿ, ನಾವು ಕರ್ನಾಟಕದ ಒಂದು ಲೋಕಸಭಾ ಕ್ಷೇತ್ರದಲ್ಲಿ ಇದನ್ನು ಸಂಶೋಧನೆ ಮಾಡಿದ್ದೇವೆ, ವಿಶ್ಲೇಷಣೆಗೆ ಒಳಪಡಿಸುತ್ತೇವೆ ಅಂತ. ಡಿ.ಕೆ. ಶಿವಕುಮಾರ್ ಅವರ ಪ್ರಕಾರ ಅದು ಬೆಂಗಳೂರು ಗ್ರಾಮಾಂತರ, ಅಂದರೆ ಡಿ.ಕೆ. ಸುರೇಶ್ ಅವರು ಸ್ಪರ್ಧಿಸಿದ ಕ್ಷೇತ್ರ. ಅಂದ್ರೆ ಸೊ ಡಿ.ಕೆ. ಶಿವಕುಮಾರ್ ಅವರ ಪ್ರಕಾರ ಈ ಕ್ಷೇತ್ರದಲ್ಲಿ ಚುನಾವಣಾ ಆಯೋಗ ಎಷ್ಟರ ಮಟ್ಟಿಗೆ ಸೇರಿದೆ ಗೊತ್ತಿಲ್ಲ, ಆದ್ರೆ ಅಲ್ಲಿ ಮತದಾರರ ಪಟ್ಟಿಯನ್ನ ಬದಲಿಸಿ, ಪರಿಷ್ಕರಿಸಿ, ತಮಗೆ ಬೇಕಾದವರನ್ನು ಸೇರಿಸಿ, ಬೇಡದವರನ್ನ ತೆಗೆದು ಹಾಕಿ ಅಲ್ಲಿ ಗೆಲುವು ಏನಿದೆ ಅದು ತಮಗೆ ಬೇಕಾದಂತೆ ಮಾಡಲಾಗಿದೆ. ಯಾರು ಅವರ ಆರೋಪ ಆಗಿದ್ರೆ ಬಹಳ ಸ್ಪಷ್ಟವಾಗಿ BJP and JDS ಅಲ್ವಾ? ಬೆಂಗಳೂರು ಗ್ರಾಮಾಂತರದಲ್ಲಿ ಬಿಜೆಪಿ ಮತ್ತು JDS ಇದು. ಸೊ ಅವರು ಈ ಕೃತ್ಯವನ್ನ ಎಸಗಿದ್ದಾರೆ ಅಂತ ಆರೋಪ ಬರುತ್ತೆ. ಇಂತಹ ಆರೋಪ ಬಂದಾಗ ಚುನಾವಣಾ ಆಯೋಗ ಅದಕ್ಕೆ ಪ್ರತಿಕ್ರಿಯೆ ನೀಡಬೇಕು. ಅದು ಪ್ರತಿಕ್ರಿಯೆ ನೀಡೋದಿಲ್ಲ ಅಂತಂದ್ರೆ ಕಳ್ಳನ ಮನಸ್ಸು ಸುಳ್ಳುಳುಗೆ ಅಂತ ಅಂತಾರೆ. ಕಳ್ಳನ ಮನಸ್ಸು ಸುಳ್ಳುಳುಗೆ, ಕಳ್ಳ ಎಸ್ ಅವರು ರಿಯಾಕ್ಟ್ ಮಾಡಲ್ಲ. ಹಾಗಿದ್ರೆ ಇಲ್ಲೂ ಕಳ್ಳತನ ನಡೀತಾ ಇದೆ. ಇದಕ್ಕೇನೆ ಮತ ಕಳವು. ಈ ಮತ ಕಳವು ಏನಿದೆ ಇದು ಜನತಂತ್ರಕ್ಕೆ ಮಾರಕವಾದುದು, ಇದು ಜನತಂತ್ರವನ್ನು ಮುಗಿಸ್ಬಿಡುತ್ತೆ. ಸೊ ಇದನ್ನ ತಡೆಗಟ್ಟಬೇಕಾದ ಅನಿವಾರ್ಯತೆ ಇದ್ದೇ ಇದೆ, ಅದನ್ನು ಮಾಡಬೇಕಾಗಿದೆ. ಅದಿಲ್ಲ ಅಂದ್ರೆ ಇಡೀ ಚುನಾವಣೆ ಪ್ರಕ್ರಿಯೆ ಇದೆಯಲ್ಲ ಅದು ಅರ್ಥವನ್ನ ಕಳೆದುಕೊಳ್ಳುತ್ತೆ. ಜನ ಯಾರಿಗೋ ಬೆಂಬಲಿಸಿದ್ರೆ ಇನ್ಯಾರೋ ಬಂದು ಅಧಿಕಾರದಲ್ಲಿ ಕೂತ್ಕೋತಾರೆ. ಸೊ ಈ ಮತಗಳಿಗೆ ಇದ್ರ ಬಗ್ಗೆ ಈಗ I think so court should take it suo motu ಅಂತ, ಸುಪ್ರೀಂ ಕೋರ್ಟ್ should intervene.
ಅದು ಮಧ್ಯಪ್ರವೇಶಿಸಿ ಇದ್ರ ಬಗ್ಗೆ ತನಿಖೆ ನಡೀಬೇಕು. ಒಬ್ಬ ನ್ಯಾಯಾಧೀಶರ ಉಸ್ತುವಾರಿಯಲ್ಲಿ ಈ ಬಗ್ಗೆ ತನಿಖೆ ನಡೆಸಬೇಕಾದ ಅಗತ್ಯ ಇದೆ. ಮತ ಕಳವು ಹೌದು ಅಲ್ವಾ? ರಾಹುಲ್ ಗಾಂಧಿ ಅವರು ಸತ್ಯ ಹೇಳಿದಾರ ಸುಳ್ಳು ಹೇಳಿದಾರ ಗೊತ್ತಾಗಬೇಕು. ರಾಜಕೀಯ ಕಾರಣಕ್ಕಾಗಿ ಅವರು ನೀಡಿದ ಹೇಳಿಕೆನ ಅಥವಾ ಇದರ ಹಿಂದೆ ಸತ್ಯ ಇದೆಯಾ? ಇದನ್ನ ಜನರಿಗೆ ತಿಳಿಸಲೇಬೇಕಾಗಿದೆ. ಯಾಕಂದ್ರೆ ಭಾರತದ ಜನತಂತ್ರವನ್ನು ಉಳಿಸೋ ದೃಷ್ಟಿಯಿಂದ, ಆ ದೃಷ್ಟಿಯಿಂದ ಆ ಪ್ರಕ್ರಿಯೆ ಆಗ್ಲೇಬೇಕು. ಅದನ್ನು ಮಾಡ್ತಾರ, ನಾವು ಕಾದ್ ನೋಡೋಣ, ಆಗ್ಲೇಬೇಕಾಗಿದೆ. ಆದ್ರೆ ಭಾರತದಲ್ಲಿ ಅದಿಲ್ಲದಿದ್ರೆ ಈ ದೇಶ ಜನತಂತ್ರಕ್ಕೆ ಬೆಲೆಯೂ ಇಲ್ಲ, ಅರ್ಥವೂ ಇಲ್ಲ, ಅದು ಉಳಿತಾನೂ ಇಲ್ಲ. ಇಂಥ ಒಂದು ಅಪಾಯಕಾರಿಯಾದ ಘಟ್ಟಕ್ಕೆ ನಮ್ಮ ಜನತಂತ್ರ ಬಂದು ತಲುಪಿದೆ. ಸೊ ಇದರ ಸತ್ಯ ಬಹಿರಂಗ ಆಗಬೇಕಾಗಿದೆ. ಮತ ಕಳವು, yes, that is what I say. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದಂಗೆ ಮತ್ತೆ ಬರ್ತೇನೆ. ನಾನು ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸಿ ಬೆಳೆಸಿ. ಎಲ್ಲರಿಗೂ ಒಳ್ಳೆಯದು.